ಹಾಯ್, ಎಲ್ಲ ಹೇಗಿದ್ದೀರಾ? ರಾತ್ರಿ ಅನ್ನೋದು ಬಹಳ ಸಿಹಿಯಾದ ವಿಷ್ಯ. ರಾತ್ರಿ ಅನ್ನೋದು ಸಿಹಿಯಾಗಿಲ್ದೇ ಇದ್ರೆ ಬಹಳ ಜನಗಳ್ ಲೈಫು ಹಾಳಾಗ್ ಹೋಗತ್ತೆ. ಗಂಡಿಗೂ ಹೆಣ್ಣಿಗೂ ದಾಂಪತ್ಯ ಜೀವ್ನ ಸರಿಯಾಗಿಲ್ಲ ಅಂದ್ರೆ ಆ ರಾತ್ರಿ ಅನ್ನೋದು ಹಿಂಸೆ ಆಗತ್ತೆ ತಾನೇ? ಅದೆಲ್ರಿಗೂ ಗೊತ್ತಿರೋದೆ. ನಿಮ್ಮ ರಾತ್ರಿಯನ್ನೆಲ್ಲ ಸಿಹಿ ಆಗ್ಸೋದ್ರ ಬಗ್ಗೆ ನಾವೀಗ ಇಲ್ಲಿ ಮಾತಾಡ್ತಾ ಇದೀವಿ. ನಿಮ್ಮ ಪಾರ್ಟ್ನರ್ನ ನಿಮ್ಮಿಂದ ತೃಪ್ತಿ ಪಡಿಸೋದಕ್ಕಾಗ್ತಾ ಇಲ್ಲ. ಸೊ ಇದ್ರ ಬಗ್ಗೆ ಯಾರ ಹತ್ರ ಹೋಗಿ ಮಾತಾಡೋದು? ಇದಕ್ಕೆ ಬೇಕಾದ ಟ್ರೀಟ್ಮೆಂಟ್ ಎಲ್ ಸಿಗತ್ತೆ? ಇದ್ರ ಬಗ್ಗೆ ಹೇಳ್ಬೋದಾ ಹೇಳ್ಬಾರ್ದಾ? ಈ ರೀತಿ ನಿಮ್ಗೆ ಬಹಳ ಸಂದೇಹಗಳಿರತ್ತೆ. ನಿಮ್ಮ ಸಂದೇಹಗಳನ್ನ ಪರಿಹಾರ ಮಾಡೋದಕ್ಕೆ ಅಂತಾನೆ ಇವತ್ತು ನಮ್ ಜೊತೆ ಡಾಕ್ಟರ್ ಸೇತುರಾಮ್ ಅವ್ರು ಬಂದಿದ್ದಾರೆ. ನಮಸ್ಕಾರ ಡಾಕ್ಟರ್.
ನಮಸ್ಕಾರ.
ಇವತ್ತು ನಮ್ಮ ಟಾಪಿಕ್ ಏನು ಅಂದ್ರೆ, ಚಿಕ್ಕ ವಯಸ್ಸಲ್ಲೇ ಬಹಳ ಗಂಡಸರು ತುಂಬಾನೇ ತಪ್ಪುಗಳನ್ನ ಮಾಡಿರ್ತಾರೆ.
ಅವರ ಯೌವನ ಕಾಲವನ್ನ ವೇಸ್ಟ್ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಬೆಲೆ ಅನ್ನೋ ಹಾಗೆ ಮದುವೆ ಆದ್ಮೇಲೆ ಇದಕ್ಕೆಲ್ಲ ನಾನ್ ಕೊಡೋ ಬೆಸ್ಟ್ ಸೊಲ್ಯೂಷನ್ ಅಂತಂದ್ರೆ Liv Mustang. One of the best Ayurvedic solution ಅಂದ್ರೆ ಈ ಲಿವ್ ಮುಸ್ಟ್ಯಾಂಗ್. ನಮ್ಮ ಲಿವ್ ಮುಸ್ಟ್ಯಾಂಗ್ ಅಲ್ಲಿ ಅಶ್ವಗಂಧ, ಅಶ್ವ ಅಂದ್ರೆ ಕುದುರೆ, ಗಂಧ ಅಂದ್ರೆ ಅದೊಂದು ಬೇರು. ಕುದುರೆಯಂತ ಶಕ್ತಿಯನ್ನು ಕಸುವನ್ನು ಕೊಡುವಂಥದ್ದು ಈ ಅಶ್ವಗಂಧ. ಕಾಣ್ಪಿ, ಶತಾವರಿ, ಬಿಹಾರಿಕಾ, ಜಾಯಿಕಾಯ್, ಆಗ್ರಾ, ಕೊಕಾರು, ಶಿಲಾಜಿತ್. ಈ ಶಿಲಾಜಿತ್ ಹಿಮಾಲಯ ಪರ್ವತದಲ್ಲಿ ಬಹಳ ವಿರಳವಾಗಿ ಸಿಗುವಂಥದ್ದು. ಆಮೇಲೆ ಮುಲಾಂಡ, ಹಾರ್ನಿಂಗ್ ಗೋಟ್ ಸೀಡ್, ಇದನ್ನ ಒಂದು ಅಪರೂಪವಾದ ಮೂಲಿಕೆ ಅಂತ ಹೇಳ್ತಾರೆ. ಹೀಗೆ ಹಲವಾರು ರೀತಿಯ ವಿರಳ ಮೆಡಿಸಿನಲ್ ಇಂಗ್ರೀಡಿಯೆಂಟ್ಸ್ ಇರೋದೇ ನಮ್ಮ ಲಿವ್ ಮುಸ್ಟ್ಯಾಂಗ್.
ದಾಂಪತ್ಯದಲ್ಲಿ ಸೋತು ಹೋದವನು ಜೀವನದಲ್ಲಿ ಎಲ್ಲಾ ವಿಷಯದಲ್ಲೂ ಸೋತ್ ಹೋಗ್ತಾನೆ. ಕೋ ಎರಡ್ ವಿಷಯಕ್ಕೂ ಅಷ್ಟೇ ಅಂತ ಹೇಳಿ ಎದ್ಬಿಡ್ತಾನೆ. ಇದು ಹಣೆಬರಹ, ಒಂದು ಶಾಪ, ಯಾವ ಔಷಧಿ ತಗೊಂಡ್ ತಿನ್ನೋದು, ಯಾರ್ ಹತ್ರ ಪರಿಹಾರಕ್ ಹೋಗೋದು? ಹೀಗೆಲ್ಲ ಹಿಂಜರ್ದು ನಿಂತಿರೋ ನಿಮಿಗೋಸ್ಕರನೇ ಈ ಲಿವ್ ಮುಸ್ತಾಂಗ್. ನಿಮ್ಮ ಭಾವನೆಗಳನ್ನು, ನಿಮ್ಮ ಉದ್ರೇಕವನ್ನು ಹೆಚ್ಚಿಗೆ ಮಾಡಿ ವಿಶೇಷವಾದ ಮೂಲಿಕೆಗಳ ಗುಣ ಇರೋ ಎಲೆ ಇರೋ ಬೇರು, ಗೆಡ್ಡೆ ಎಲ್ಲ ಸೇರ್ಸಿ ತಯಾರ್ಸಿರೋದು. ಈ ಲಿವ್ ಮುಸ್ಟಾಂಗ್ನ ಸಾಮಾನ್ಯ ಅಂತ ಅನ್ಕೋಬೇಡಿ. ಈ ಕ್ಯಾಪ್ಸುಲಲ್ಲಿ ಮುಖ್ಯವಾದ ಒಂದು ಮೂಲಿಕೆ ಇದೆ, ಆಫ್ರಿಕನ್ ಮುಲಾಂಡೋ. ಈ ಅಮುಕ್ರಾ ಗಡ್ಡೆ, ಬಿಳಿ ಮುಸಲಿ, ಶಿಲಾಜಿತ್. ಈ ಶಿಲಾಜಿತ್ ಇದೆಯಲ್ಲ, ಮಳೆ ಪ್ರದೇಶದಲ್ಲಿ ಹೆಚ್ಚು ಶೀತ ಇರೋ ಜಾಗದಲ್ಲಿ ಬೆಟ್ಟದ ಕಲ್ಲಿನ ಸಂದಿಯಲ್ಲಿ ಇದು ಸಿಗೋದು. ಇದೆಲ್ಲ ಸೇರ್ಸಿರೋ ಲಿವ್ ಮುಸ್ಟಾಂಗ್ನ ನೀವು ತಗೊಂಡ್ರೆ ನೀವು ತುಂಬಾ ಹೊತ್ತು ಸಂತೋಷವಾಗಿರ್ಬಹುದು. ಈಗ ಗೊತ್ತಾಯ್ತಾ ಈ ಲಿವ್ ಮುಸ್ಟಾಂಗ್ನ ಪವರ್?